AKASHVANI DHARWAD. ಕಿರುನಾಟಕ ಗಿಡದಂತೆ ನೆರಳು. ಬರೆದವರು ಜಗದೀಶ್ ಬಳಿಗೇರ್. ಕೇಳಿ ಕಿರುನಾಟಕ ಗಿಡದಂತೆ ನೆರಳು.
ಯಾರು ಯಾರ ಯಾರು ಅವ್ರ ಬಾಗಲ ಬಡಿಯವ್ರ ಎಲ್ಲ ಇವ ತಡ್ರಿಯಪ್ಪ. ಅರೇ ರೇ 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 ರೇ, ಸಾವ್ಕಾರ ಸಿದ್ದಪ್ಪನವರು ನಮ್ಮ ಮನೆಗೆ.
ಹ್ಮ್
ಯಪ್ಪ ಬರ್ರಿ ಯಪ್ಪ, ಯಪ್ಪ ಒಳಗೆ ಬರ್ರಿ ಯಪ್ಪ, ಕುಂಡ್ರಿ ಯಪ್ಪ, ಈ ಚಾಪಿ ಮ್ಯಾಗ ಕುಂಡ್ರಿ ಯಪ್ಪ, ಕುಂಡ್ರಿ ಕುಂಡ್ರಿ.
ಹ್ಮ್ ಹ್ಮ್ ಇರ್ಲಿ ಇರ್ಲಿ.
ಹ್ಞೂ ಯಪ್ಪ ಹೇಳಿ ಕಳ್ಸಿದ್ರೆ ನಾನು ನಿಮ್ಮ ಅಂತ್ಯಾಗ ಬರ್ತಿದ್ನಲ್ರಿ ಯಪ್ಪ.
ಆ ಬುಡ್ಯ, ಅಲ್ಲೋ ಬುಡ್ಯ, ಹಂಗ್ಯಾಕ ಅಂಜಿ ನಡಗಾಕ್ ಹತ್ತಿಯೋ?
ಹೇಳ್ರಿ ಯಪ್ಪ.
ನಾ ಏನು ಹುಲಿನೋ ಕರಡಿನೋ?
ಯಪ್ಪ ಈ ಇಲ್ರಿ ಯಪ್ಪ, ನಾ ಎಲ್ಲಿ ನಡ್ಗಾಕತ್ತೇನ್ರಿ ಯಪ್ಪ. ಈ ಬಡವನ ಮಠ ಯಾಕೆ ಬಂದ್ರಿ ಅಂತ ತಿಳಿಸುವಲ್ರಿ ಅಲ್ರಿ ಯಪ್ಪ, ಹೇಳ್ರಿ ಯಪ್ಪ.
ಯಾಕೆ ಬಂದೆ ಅನ್ನೋದು ಆಮ್ಯಾಲ ಇರ್ಲಿ. ಈಗ ತಗೊಂಬ ಹಂಗ್ರ ಬಾಟ್ಲಿ.
ಬ್ಯಾಡ, ನಿಮ್ಮಂಥವ್ರು ಈ ಜಗದಾಗ ಕುಂತು
ಲೇ ಲೇ ಬುಡ್ಯ, ಹೆಚ್ಚು ಮಾತಾಡಬೇಡ, ನಾ ಹೇಳಿದಷ್ಟು ಕೇಳು.
ಬ್ಯಾಡ್ರಿ ಯಪ್ಪ, ಯಪ್ಪ ಬ್ಯಾಡ್ರಿ ಯಪ್ಪ, ಯಪ್ಪ ಬಾಟ್ಲಿ ಈಗ ನನ್ನ ಅಂತ್ಯಕ್ಕೆ ಇಲ್ರಿ ಯಪ್ಪ, ಇಲ್ರಿ ಯಪ್ಪ, ಇಲ್ರಿ
ತಾತ ಬಾಟ್ಲಿನ. ಬಾಟ್ಲಿ ಇಲ್ಲ ಯಾಕ? ನಾ ರೊಕ್ಕ ಕೊಡಂಗಿಲ್ಲ ಅಂತನ? ಲೇ ಬುಡ್ಯ, ನಾನು ಏನಂತ ತಿಳಿದಿಲ್ಲ ಮಗನ, ಕಂಡು ಕಂಡವ್ರನ್ನ ತಲಿ ಬೋಳಿಸ್ತೀನಿ ಅಂತ ತಿಳ್ಕೊಂಡೇನ?
ಯಪ್ಪ, ಯಪ್ಪ ಇಲ್ರಿ ಯಪ್ಪ, ಇಲ್ಲ ನನ್ನ ತಂದೆ, ನಾ ಹಂಗಂತ ಎಲ್ಲಿ ಹೇಳೇನ್ರಿ ಯಪ್ಪ.
ಹ್ಞೂ, ಆದ್ರ ಆಗೋಲ್ಲಕ್ಕ ಲೋಟನ ತಾತ ಆಯ್ತಾಗ ಆದ್ರ ಐತಿಲ್ಲ ಮತ್ತ.
ಹ್ಞೂ ರೀ. ಏ ಕೊಡ್ತೇನೆ ರೀ ಯಪ್ಪ, ಕೊಡ್ತೇನೆ ರೀ, ಲೋಟ ಕೊಡ್ತೇನೆ ರೀ.
ಹ್ಞೂ ತಾ ಲಗುಣ.
ತಗೊಳ್ರಿ ಯಪ್ಪ, ತಗೋರಿ ಲೋಟ ತಗೋರಿ
ಹಾ ತಾ. ಹಾ ಹ್ಞೂ
ಯಪ್ಪ.
ಹ್ಞೂ ಲ ಬುಡ್ಯ,
ಹೇಳ್ರಿ ಅಪ್ಪ. ಓರಿ ಅಪ್ಪ.
ನಾ ನಾ ಯಾರು ನಾ ಯಾರು ಅಂದ್ರೆ
ಯಪ್ಪ ನೀವು ಈ ಊರು ಸಾವ್ಕಾರ ಸಿದ್ದಪ್ಪನವ್ರ ರೀ ಯಪ್ಪ. ಹ್ಞೂ ರೀ,
ಸಾವ್ಕಾರ?
ಹೌದ್ರಿ ಅಪ್ಪ.
ನಾ ಈ ಊರ್ ಸಾವ್ಕಾರ ಸೋಳಲ್ಲ, ಹೌದಲ್ಲ?
ಕರೆ ಒಂದ್ರಿ, ನೀವು ಈ ಊರು ಸಾವ್ಕಾರ್ರಿ.
ಹಂಗಾರ ನಾ ಮನುಷ್ಯ ಹೌದು ಅಲ್ಲೋ?
ಸಾವ್ಕಾರ ನೀವು ಬರೀ ಮನುಷ್ಯರ ಅಲ್ರಿ ಅಪ್ಪ, ದೇವ್ರು, ಸಾಕ್ಷಾತ್ ದೇವ್ರು ಇದ್ದಂಗ್ರಿ ಅಪ್ಪ ನೀವು.
ದೇವರ?
ಹೌದ್ರಿ ಅಪ್ಪ.
ನಾನು ದೇವರ?
ಅಲ್ಲೇನ್ರಿ ಅಪ್ಪ?
ಇದ್ಯಾವಲ್ಲಿಂದ ತಂದಲೇ? ಬುಡ್ಯ, ನೀ ಹೇಳೋದು ಸುಳ್ಳಲ್ಲ.
ಹೇಳ್ರಿ ಅಪ್ಪ. ಯಪ್ಪ
ನೀ
ಕುಡಿತೀರಿ ಅಪ್ಪ?
ನೀ ಹೇಳ್ದಂಗ ನಾನು ದೇವ್ರು, ದೇವ್ರನ್ನ ಯಾರ ಮುಡ್ತಾರನೋ ಬುಡ್ಯ,
ಹ್ಞೂ ರೀ. ಯಾ ಹ್ಯಾಂಗ್ರಿ ಅಪ್ಪ, ದೇವ್ರನ್ನ ಯಾರಾರ ಮುಟ್ಟ್ಯಾರ ಯಪ್ಪ?
ಅದ ಅದಕ್ಕಲ್ಲೇ ಬುಡ್ಯ ನನ್ನ ಕೂಡ ಯಾರೂ ಮಾತಾಡೋದೇ ಇಲ್ಲ.
ಹ್ಞೂ ರೀ.
ನಾ ಎಟ್ಟು ಎಲ್ಲರೂ ಮಾತಾಡ್ಸ್ಬೇಕಂದ್ರೂ ಎಲ್ಲರೂ ನನ್ನ ಕಂಡು ಕೂಡಲೇ ಅಟ್ ದೂರ ಹಾಶಕಾರ.
ಯಪ್ಪ.
ಯಾಕಂದ್ರ ನಾ ದೇವ್ರಲ್ಲ, ಯಾಕಂದ್ರ ನಾ ದೇವ್ರಲ್ಲ.
ಹ್ಞೂ ರೀ. ಹಾಂ, ಹೌ ಹೌದು ಹೌ ಹೌದು ರೀ.
ಏ ಬಸ್ಯಾ, ಏ ಬಸ್ಯಾ, ಇದ್ರ ಮೋತಿ ಮಣ್ಣ ಗಡಗ್ಲಿ ಕರೆದು ಕೂಡ್ಲ ಚಟಕ್ನ ಒಂದಿನ ಬಂದಿಲ್ಲ. ಗಂಟ್ಲ ಹರಿವಂಗ ಒದರ್ದಾಗ ಬರವ. ಲೆಪ್ಪೆ ಬರ್ಷಿ, ಎಲ್ಲಿ ಹಾಳಾಗೋಗಿದ್ದೆ?
ಬನ್ನಿ ಬೇ, ಬನ್ನಿ ಬೇ, ಅವ ಬಂದೆ.
ಎಲ್ಲಿ ಹಾಳಾಗೋಗಿದ್ಲ ಇಟ್ಟೋ ಮಟ್ಟ?
ಅ, ನ್- ಅ- ಅವ ನಾಟಕದ ಮನೆಗೆ ಹೋಗಿದ್ನವ.
ಏನಂದೆ? ನಾಟಕದ ಮನೆಗೆ ಹೋಗಿದ್ದೆ?
ಹ್ಞೂ.
ತಡಿ ಮಾಡ್ತೇನೆ ನೀನು. ಆ ಬೇಬರ್ಷಿ ಹುಡುಗರು ಕುಟ್ಟ ತಾಲೀಮದ ಮನೆಗೆ ಹೋಗಬೇಡ ಹೋಗ್ಬೇಡ ಅಂದ್ರು ಕೇಳವಲ್ಲೆ. ಆ ನನ್ನ ಮಾತಂದ್ರೆ ಕಸಕ್ಕಿಂತ ಚಿಕ್ಕಂತ ತಿಳಿದ್ಯಾ? ಆ ಹೋಗ್ತೇನೆ, ಆ ಹೊಕ್ಕೆ ಹೊಕ್ಕೆ ಹೊಕ್ಕೆನ ಇನ್ನೊಮ್ಮೆ ಹೊಕ್ಕೆ ಹೊಕ್ಕೆ.
ಯಾವ ಯಾವ ಹೊಡಿಬೇಡ ಬೇವ, ಯಾವ ಹೊಡಿಬೇಡ ಬೇವ, ಇಲ್ಲ ಬೇ, ಇಲ್ಲ ಬೇಯವ, ಇನ್ನೊಮ್ಮೆ ಹೋಗಂಗಿಲ್ವಾ, ಹೊಡಿಬೇಡ ಹೊಡಿಬೇಡ ಯವ, ಆ ಹೊಡಿ ಹೊಡಿ ಹೊಡಿಬೇಡ
ಆ ಹೊಕ್ಕೆ
ಏ ಏ ಏ ಏ
ಬೇಯವ, ಯಾವ ಬ್ಯಾಡ ಬೇ,
ಆ ಆ
ಏ ಏನ ಕೆಂಪವ್ವ ಇದ?
ಹೊಡಿಬೇಡ ಬೇ.
ಆ
ಬಿಡ ನೀನ ಬಿಡ. ಏನ ಹುಚ್ಚಿ ಹಿಂಗ್ ಬಡಿದ ಮಗನ?
ಆ
ದನ ಬಡದಂಗ್ ಬಡದ್ರ ಹುಡುಗ ತಡ್ಕೊಂಡಿತ್ತೇನ?
ಆ ಆ ಏಟ್ರ ಕಾಡಿದು?
ತೆಗಿಯ ನಮ್ಮವ್ವ, ತೆಗಿ ತೆಗಿ. ಸುಮ್ನಿರಯ್ಯಪ್ಪ ನನ್ನ ಮಗನ, ಸುಮ್ನಿರ್. ನಿಮ್ಮವ್ಗ ನಾ ಹೇಳ್ತೇನಂತ, ನೀ ಸುಮ್ನಿರ್. ಏ ಏನ ಕೆಂಪವ್ವ, ಬೆಳೆದ ಮಗನ ಹಿಂಗ್ ಬಡದ್ರ ಹೆಂಗ?
ಆ ಏನ್ ಬೇ ಆ ಕಾಡೋದು? ಆ ಏಟ ಏನ್ ಮಾಡ್ಲಿ ಚಿಕ್ಕವ್ವ, ಈ ಹುಡುಗನ ಕಾಲಾಗ ಸಾಕ್ ಸಾಕಾಗಿ ಹೋಗೈತಿ ನೋಡ್ಬೆ. ಹಂಗಾರ ಏನ್ ಮಾಡ್ಬೇಕು ಬೇ?
ಹೊಡೆಯುವಂಥದ್ದೇನಾಗೈತಿ ಈಗ?
ನಾಟಕದ ಮನೆಗೆ ಹೋಗ್ಬೇಡ ಅಂದ್ರೂ ಹೋಗೇ ಬಿಟ್ಟಾನು. ಆ ಕೆಲ್ಸಕ್ಕೆ ಬಾರ್ದು ಬುಡ್ಡೆ ಸಾಬನ್ ಜೋಡಿ ಸಾವ್ಕಾರ ಸಿದ್ದಪ್ಪ ನಾಟಕ ಹಚ್ಚಾರಂತ, ಅಲ್ಲಿ ಹೋಗ್ಕಾನಿವ.
ಹೋದ್ರೇನಾತ್ ಬಿಡ ನಮ್ಮವ್ವ, ತಾಲೀಮ್ ನೋಡಕ ಹೋದ್ರ ನಾಟಕನ ಮಾಡ್ದಂಗಾತೇನ?
ಹಂಗಲ್ಲ ಬೇರೆ ಚಿಗವ್ವ, ನನ್ನ ಗಂಡ ಈ ನಾಟಕದ ಸವಾಸದಿಂದನ ಅಲ್ಲೇನ್ ಬೇ ನನ್ನ ಕೈ ಬಿಟ್ಟಿದ್ದು. ಹುಲಿ ಹೊಟ್ಟೆಗೆ ಹುಲಿ ಹುಟ್ಟದ ಮತ್ತೆ ನೀಲೇ ಹುಟ್ಟತೈತೇನ. ಅವ್ರಪ್ಪನ ಆದಾಗ ಇವನು ಒಂಟ್ಗಿಂಟಾನು ಅಂತ ಅನ್ನೋ ಹೆದರಿಕೆಯಿಂದ ಬ್ಯಾಡ ಬ್ಯಾಡ ಅಂತ ಎಷ್ಟು ಹೇಳಿದ್ರು ಕೇಳುವಲ್ಲ ಬೇ.
ಹುಚ್ಚಿ ಊರ್ ಹುಚ್ಚಿ, ಏನೇನೋ ವಿಚಾರ ಮಾಡಿ ತಲೆ ಕೆಡಿಸ್ಕೋಬೇಡ ನೋಡುವ. ನಿನ್ ಗಂಡ ಹಂಗ ಮಾಡ್ಯಾನಂತ ಹೇಳಿ ನಿನ್ ಮಗನೂ ಹಂಗ ಮಾಡ್ತಾನಂತ ಯಾವ ಗ್ಯಾರಂಟಿ?
ನೀನ ಹೇಳ ಚಿಗವ, ಹಂಗಾದ್ರೆ ಹರಿಯಾಗ ಎದ್ದು ಎತ್ತ ತರ ಗುಳದ ಗುಡ್ಡಕ್ಕೆ ಹೋಗಲ್ಲ ಅಂದ್ರೆ ಇನ್ನೂ ಹೋಗಿಲ್ಲ. ಆ ನಮ್ಮ ಸರಕಿನವರೆಲ್ಲ ಎರಡೆರಡು ಎತ್ತಿನ ಕಮ್ತ ಇಟ್ಕೊಂಡು ಎದಿ ಉಬ್ಬಿ ಅಡ್ಡಾಡಿ ಹೊತ್ನ್ಯಾಗ ಈ ನನ್ನ ಮಗ ಇನ್ನು ಪೋಕರಿ ಹಂಗ ಹತ್ತಿತ್ತತಿ ಓಣಿ ಹೊಡಿ ತಿರುಗ್ತಾನ.
ಯವ್ವ
ಆ ನನ್ನ ಮಗನು ದುಡಿಬೇಕು, ಗಳಿಸ್ಬೇಕು, ಎಲ್ಲಾರು ಎದಿಗೊದ್ದು ಬಾಳೆ ಮಾಡಿ ತೋರ್ಸಾನ ಅಂದ್ರ ನನ್ನ ಮಗ ಯಾವಾಗ ಶಣೆ ಹಾಕಾನ ಬೇ ಚಿಗವ್ವ ಹೇಳ ನೀನ.
ಯಾರ್ಯಾರ ಹಣೆ ಬರದಾಗ ಏನೇನು ಬರ್ದೈತೆ ಅದಾಗಬೇಕಲ್ಲ. ನಮ್ಮ ದೊಡ್ಡವನ್ ಮಗ ಎರಡು ಮಕ್ಕಳ ತಂದೆ ಆದರೂ ಇನ್ನೂ ಸಣ್ಣ ಹುಡುಗ್ರಂಗ ತಿರುಗ್ತಿದ್ದ.
ಏನೈತೇನ ಯವ್ವ?
ಆದ್ರಿಗವ ಎಂಟೆತ್ತಿನ ಕಮ್ತಾ ಇಟ್ಟಾನ. ಅಷ್ಟ ಅಲ್ಲ ಕೆಂಪವ್ವ, ಊರಾಗ ಸರ್ಪಂಚ ಬೇರೆ, ಊರ್ ಹಿರಿತನೂ ಮಾಡ್ತಾನ. ಕೆಲವು ಮಕ್ಕಳಿಗೆ ಸಣ್ಣವರಿದ್ದಾಗ ಬುದ್ಧಿ ಬರ್ತೈತಿ, ಇನ್ನು ಕೆಲವ್ರಿಗೆ ಬರ್ಬೇಕಾದ ವಯಸ್ಸಿಗೆ ಬುದ್ಧಿ ಬರ್ತೈತಿ. ಕೆಂಪವ್ವ, ನೀ ಕೇಳ್ತೀನಂದ್ರ ನಾ ಒಂದು ಮಾತು ಹೇಳ್ತೇನೆ ನೋಡು.
ಏನವ್ವ? ಅದೇನು ಹೇಳ್ಬೇಕು ಚಿಗವ್ವ, ನೀ ಏನು ಹೇಳಿದ್ರು ನಾನು ಚಲೋಕಂತನ ನನಗೆ ಗೊತ್ತೈತೆ ಯವ್ವ, ಹೇಳು.
ಬಳ್ಳೋಡ್ಯಾಗ ಒಂದು ಹೆಣ್ಣೈತಿ, ನೀ ಹ್ಞೂ ಅಂದ್ರ ಬಸ್ಯಾನ್ ಮದ್ವೆ ಮಾಡಿ ಮುಗ್ಸಿದ್ರಾತ.
ಹ್ಞೂ
ಎತ್ತಿಗೆ ಮುಗ್ದಾನ ಹಾಕಿದ್ರ ಮುಸ್ಕೊಡೋದು ನಿಂದಿರ್ತೈತಂತ, ಏನಂತಿ?
ಹ್ಞೂ ಇದ್ರಾಗ ನಂದೇನೈತಿ ವೇ ಚಿಗವ್ವ, ನೀ ಹೆಂಗೆ ಹೇಳ್ತೀವೋ ಹಂಗಾಗ್ಲಿ ಬಿಡು.
ಏ ತಮ್ಗಳ, ಈ ಹೀರೋನ್ ಪಾರ್ಟ್ ಮಾಡಾಕ ಯೋಗ್ಯ ಆದಂಥ ಒಬ್ಬವನ್ನ ಹುಡುಕ್ರಿ ಅಂತ ನಿಮ್ಗೆ ಹೇಳಿದ್ದೆ, ಯಾರಾದ್ರೂ ಹುಡುಕಿದ್ರ ನೀವು?
ಹೌದು, ಏ ಅವಕ್ಕೆ ನೀವು ಹುಡುಕಿದೇನೆ ಹಿಂಗ್ಯಾಕೆ ಮಾಡ್ತೀಯ?
ಹೌದು ಹೌದು
ಮಾಸ್ತರ, ಈ ಸಮುದ್ರದಾಗ ಈಸು ಮೀನಿನ ಕಾಲು ಎಣಸುದು, ಆಕಾಶದಾಗ ಆರು ಹಕ್ಕಿ ಪುಕ್ಕ ಎಣಸುದು ಎಷ್ಟು ತ್ರಾಸು, ಈ ಹೀರೋನ ಪಾರ್ಟ್ ಮಾಡಾಕ ಒಬ್ಬ ಹೀರೋನ್ ಹುಡುಕುದನು ಅಷ್ಟ ತ್ರಾಸದ ಕೆಲಸ ಐತಿ ನೋಡ್ರಿ.
ಹಾ ಹ್ಮ್
ಲೇ ಲೇ ಏ ಲೇ ತಿನ್ಮಲೆ, ನೀ ಸ್ವಲ್ಪ ಬಾಯಿ ಮುಚ್ಕೊಂತ ಕುಂದಿರ್ತೇನೆ ಏನು ಮತ್ತೇನಲ್ಲ?
ನೀ ನನಗ್ ಬಾಯಿ ಮುಚ್ಚಂತ ಹೇಳ್ತಿ? ಲೇ, ನಾ ಬಾಯಿ ಮುಚ್ಚಿದ್ರ ಮಾತ್ ಹೆಂಗ ಹೇಳೋದು? ಬಾಯಿ ತೆಗದಾಗೆಲ್ಲ ಮಾತು ಹೇಳಕ್ ಬರುದು.
ಹಂಗಲ್ಲ, ಸಾವ್ಕಾರ ಸಿದ್ದಪ್ಪನವ್ರು ಇಲ್ಲೇ ಕುಂತಾರ ಅನ್ನೋ ಖಬರ್ ಐತನ್ಲೇ ನಿನಗ?
ಮೆಣಸಿನಕಾಯಿ ಅಲ್ಲೋ, ನೀ ನಿನ್ನ ಗೆಳೆಯರನ್ನ ಯಾರನ್ನಾರ ಕೇಳಿಯನಪ್ಪ?
ಏನಂತ ಹೇಳಲಿ ಗುರುವೆ, ಈ ಕೊಳಕು ತುಂಬಿದ ಸಮಾಜದಲ್ಲಿ ಹುಳುಕು ಹಲ್ಲಿ ನಾನು. ಕೆದಕಿ ಕೆದಕಿ ಕೇಳಿದರೆ ಕಲ್ಲಿನಿಂದ ಬಡಿಸಿಕೊಳ್ಳುವ ಭಾಗ್ಯ ಬಂದೀತಲ್ಲ ಅಂತ.
ಆ ಹೊಗ್ಗ ನೀನ ತೆಗದ್ನಪ್ಪ ಇವ ದೊಡ್ಡಾಟ ಮಾತು. ಮಾಸ್ತರ, ಇವ ದೊಡ್ಡಾಟದ ಮೆಣಸಿನಕಾಯಿ ಶಾಸ್ತ್ರಿಗಳ ಮಗ ರೀ.
ಹಾ,
ಅವ್ರ ಅಪ್ಪನ್ ಚಾಳಿ ಇವಂಗೂ ಬಡ್ದೈತ್ ನೋಡ್ರಿ.
ನೀನು ನಮ್ಮ ಶಾಸ್ತ್ರಿಗಳ ಮಗ ಅನಪ್ಪ ನೀನು?
ಅಹುದು ಗುರುಗಳೇ, ಆ ಶಿವನ ಸಾಕ್ಷಿಯಾಗಿಯೂ ಆ ಹರಣ ಸಾಕ್ಷಿಯಾಗಿಯೂ ಆ ಬ್ರಹ್ಮನ ಸಾಕ್ಷಿಯಾಗಿಯೂ ನಾನು.
ಅಲೋ. ಹ್ಮ್ ನಿಲ್ ನಿಲ್ಲ ಏ ತಮ್ಮ ನಿಲ್ಲ, ಏನ್ ಮಾತಾಡಕ್ ಹತ್ತಿದಿ? ಇವ್ರೆಲ್ಲರ ಸಾಕ್ಷಿಯಾಗಿ ನೀನು ಶಾಸ್ತ್ರಿಗಳ ಮಗ ಹೌದಾ?
ನನಗೇನಾಗಿದೆಯೋ ಮಿತ್ರ, ಕೈ ಇಲ್ಲವೇ, ಕಾಲು ಇಲ್ಲವೇ, ಮೇಲಾಗಿ ಮಾತನಾಡಲು ಬರುವುದಿಲ್ಲವೇ?
ಅಯ್ಯೋ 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 ಅಯ್ಯೋ, ಹೌದಪ್ಪ ಹೌದು.
ಗುರುಗಳೇ, ಈ ನಾಟಕದಲ್ಲಿ ಬರುವ ಒಂದು ಹಾಡು ಹೇಳುವೆ ಕೇಳಿ.
ಹ್ಮ್
ಹೇಳು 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 ಹೇಳು.
ಬಾರ ಪರಮಣೀನ
ಆ ಹಾ
ಕರೆದರ ಬರವಲ್ಲಿ,
ಆ ಹಾ ಹಾ
ವಾ ವಾ
ಬಾರ ಪರಮಣೀನ
ಆ ಓ
ವಾ ವಾ ವಾ
ಕರೆದರ ಬರವಲ್ಲಿ, ಕರುಣೆ ಇಲ್ಲೇನ ನಿನಗ.
ಹಾ ಬರ್ತಾಳ ಬರ್ತಾಳ.
ಆ,
ಹೌದು ಬರ್ತಾಳ.
ತಗದ್ರೆ ಮಾಸ್ತರ ಸ್ವರಾನ. ಅಯ್ಯೋ ಇವನ್ ಸ್ವರಾನ.
ಆ ಮುಗೀತು ಬಿಡ.
ಎಲ ಎಲವೋ ಚುಣ್ಮರಿಯೇ, ಹೇಳುತ್ತೇನೆ ಕೇಳುವಂತವನಾಗು.
ಅದೇನಿರೋದು ಹೇಳುವಂತವನಾಗು.
ನಿನ್ನ ಗುರುವಿನ ಆಜ್ಞೆಯನ್ನು ಮೀರಿ ನೀನು ಎಲ್ಲಿಗಾದರೂ ಹೋದಿ ಆದರೆ ನಿನ್ನ ಶಿರಚ್ಛೇದನ ಮಾಡಿ ಶಿರಸಿಗೆ ಕಳಿಸುವೆನು.
ಆ ಆತ್ ಬಿಡ್ರಿ ಗುರುಗಳ, ಸಾಮಾಜಿಕ ನಾಟಕದಾಗಿನ್ನ ತೆಗೆದು ದೊಡ್ಡ ಆಟದ ಮಾತ ತೆಗದಿವ.
ಆ
ಲೇ ಮಕ್ಕಳ್ರ, ಅಲ್ಲ ಅಲ್ಲಿ ಹಿಂದೆ ಕೂತಾನ್ಲ ಆ ಹುಡುಗ ಯಾರು?
ಅವ ಅಲ್ರಿ ಅಪ್ಪ, ಅವ ಕರಿಮನಿ ಕೆಂಚಪ್ಪನ ಮಗ ಬಸ್ಯಾರಿ, ನಮ್ ಬಸ್ಯಪ್ಪ.
ಹ್ಮ್, ಓಹೋ ಹೋ ಹೋ, ಆ ಜಗಳ ಗಂಟಿ ಕೆಂಪವನ ಮಗ ಅನ ಇವ?
ಹ್ಮ್
ನಿನಗೂ ನಾಟಕದಾಗ ಪಾಠ ಮಾಡ್ಬೇಕಂತ ಅನಿಸ್ತೈತೇನೋ ತಮ್ಮ?
ಹಾಂ ಹ್ಞೂ ರೀ.
ಆತ್ ಲೇ ತಮ್ಯಾಗಳ, ಇವತ್ತು ಬಂದಂಗ ಮೂರ್ ಮಂದಿ ನಾಲ್ಕು ಮಂದಿ ಬಂದ್ಗಿಂದಿರಪ್ಪ ನಾಳೆ.
ಏ ಇಲ್ರಿ ಸಾವ್ಕಾರ, ಅವ್ರು ಬರ್ಲಿಲ್ಲ ಅಂದ್ರು ನಾ ಹುಡುಕ್ಯಾಡ್ಕೊಂಡು ಕರ್ಕೊಂಡ ಬರ್ತೇನ್ರಿ. ಇವತ್ತು ನಮ್ಮ ಮನೆಗೆ ಅటు ಕುಬ್ಸ ಮಾಡಾಕು ಬರೋರು ಇದ್ದರ್ರಿ, ಅದಕ್ಕೆ.
ಇವತ್ತ ಕುಬ್ಸ ಮಾಡಕ್ ಬಂದ್ರು, ನಾಳೆ ಸೋಬಾನ್ ಕಾರ್ಯ ಮಾಡಕ್ ಬಂದ್ರು, ನಾಡ್ದ
ಅಲ್ರಿ ಇವತ್ತು ಒಂದ್ ದಿನ ರೀ ಮಾಸ್ತರ, ಮತ್ತ ನಾಳಿನ ದಿನ ಐತಿ, ಅದು ತಪ್ಪದ ಬರಾಕತ್ತೇವಲ್ಲ ಮತ್ತೆ.
ಆತ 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 ಹಂಗಾರ ಇವತ್ತ ತಾಲೀಮ್ ಹಚ್ಚೋದು ಬೇಡ, ನಾಳೆಯಿಂದನ ಶುರು ಮಾಡೋಣಂತ. ಹಾ ನಡ್ರಿ ಹಂಗಾರ. ಹಾ ನಡ್ರಿ ನಡ್ರಿ ನಡ್ರಿ.
ನಾಳೆ ಮಾಡೋಣ. ಅಂದಂಗ ಬಸ್ಯಾ, ಇವತ್ತು ಚುಮನ ಬರ್ತಾಳಂತ. ಎಲ್ಲ ಇವನ ಚುಮನ ಅಂದ ಕೂಡ್ಲೆ ಎಟ್ಟ ಅಡ್ಡಾಗ್ಲ ಬಾಯಿ ತೆಗ್ಯಾಕ ಹತ್ತಿಲ್ಲ ಒಂದ್ ನಮೂನೆ. ಅಲ್ಲೇ ನೋಡಯ್ಯ, ಬುಡ್ಡೆ ಸಾಬ ಇತ್ತಾಗ ಬರಾಕತ್ಯಾನ.
ಹಾಂ, ಹೌದು ಹೌದು ಹೌದು,
ಅವ ಬಂದ್ರಂದ್ರ ಏನಾರ ಒಂದು ತಗಲ್ ಬಾಜಿ ಮಾಡ್ಕೊಂಡು ತಂದ ಬಿಟ್ಟಿರ್ತಾನವ.
ಖರೆ ಅದು ಖರೆ ಅದು ಖರೆ ಅದು.
ನಾವ್ ಯಾರು ಇಲ್ಲಿ ಇರುದು ಬ್ಯಾಡಲೇ, ನಡ್ರಿಲೇ ಹೋಗು ನಡ್ರಿಲೇ, ನೀವು ಇಲ್ಲೇ ನಿಂತಿರಲ್ಲ, ನಡ್ರಿ ಹೋಗು ನಡ್ರಿ.
ಬೇಡ, ನಡ್ರಿ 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 ಹೋಗೋಣ ನಡ್ರಿ.
ನಿಮ್ಮ ಹೆಸರು?
ಬಸಪ್ಪ ಅಂತ. ಹಾಂ, ನಿಮ್ಮ ಹೆಸರು?
ನನ್ನ ಹೆಸರು ರಂಗಿ ಅಂತ.
ಹ್ಞೂ.
ನಾ ನಾಟಕ ಮಾಡಕ್ಕೆ ಹತ್ತಿ ಆರು ವರ್ಷ ಆತು. ಇಡೀ ನನ್ನ ಜೀವನದಾಗ ನಿಮ್ಮಂಗೆ ಮಾತು ಹೇಳೋರ್ನ ನಾ ಎಲ್ಲೂ ನೋಡ್ಲಿಲ್ಲ ಬಿಡ್ರಿ. ನನಗೆ ನಿಮ್ಮಂಥವ್ರನ್ನ ಕಂಡ್ರೆ ಭಾಳ ಇಷ್ಟ.
ಹಾಂ, ನಂಗೆ ಏನು ಹೇಳಬೇಕು ಅಂತ ತಿಳಿತಿಲ್ಲ. ನಾನು ನಿಮ್ಮನ್ನು ಲೈಕ್ ಮಾಡ್ತೇನೆ ರೀ.
ಹೌದಾ? Thank you very much.
ಲೇ ಉಳ್ಳಾಗಡ್ಡಿ, ಏ ಮೆಣಸಿಕಾಯಿ, ಅಲ್ಲಿ ನೋಡ್ರು ಆ ಚುಮ್ನಾನ್ ಕೂಡ ಬಸ ಹೆಂಗ್ ಮಾತಾಡಕತ್ತಾನ.
ಏನಲ್ಲೇ ಯಾಕಲೇ? ಹಾ ಹೌದಲ್ಲೇ,
ಈ ಸುದ್ದಿ ಅವ್ರವ್ ಗೊತ್ತಾತಂದ್ರ ಅವನ್ ನಡ ಮುರಿಯಂಗ್ ಒದ್ದು ಮನ್ಯಾಗ ಕುಂಡಿಸ್ತಾವ
ಅಲ್ಲ ಇವನ ಬಸ್ಯ ನಾಟಕದಾಗ ಪಾಠ ಮಾಡೋದು ಅವ್ರವ್ವ ಗೊತ್ತಿಲ್ಲಲೇ, ದಿನಾಲು ಸುಳ್ಳು ಹೇಳ್ಕೊಂಡು ಇಲ್ಲಿ ಬರಾಕತ್ತಾನವ.
ನೋಡು.
ಬಸ್ಸವ್ರ, ನಾನು ನಾಟಕ ದಿನಾನ ಬರ್ತೀನಿ.
ಹ್ಞೂ ರೀ.
ಮಾಸ್ತರ, ನನ್ನ ಮಾತಂತೂ ಒಪ್ಸದಾತ್ರ್ಯಾ.
ಏನಮ್ಮ?
ಇನ್ನು ನಾನು ರಂಗ ತಾಲೀಮ ದಿನಾನ ಬರ್ತೀನಿ.
ಆ ಹಂಗೆ ಹಂಗೆ ಮಾಡ್ತೀರಾ?
ಬರ್ಲೇನ್ರಿ? ಹ್ಞೂ ರೀ,
ಆತ ಆತ ಹಂಗೆ ಮಾಡ್ರಿ. ಬರ್ರಿ ಬರ್ರಿ, ಅವತ್ತು ಬರ್ರಿ ನೀವು.
ಹ್ಞೂ ರೀ.
ಹಾಂ, ಇಲ್ಲಿ ನೋಡ್ರಿ, ಹಾಂ ಇಲ್ಲಿ ನೋಡ್ರಿ, ನಾಳೆ ನಾ ನಿಮ್ಮ ಮನೆಗೆ ಬರ್ತೇನೆ ರೀ.
ಹಾಂ, ನೀವು ನಮ್ಮ ಮನೆಗೆ ಬರ್ತೀರಾ?
ಹ್ಞೂ ರೀ.
ಯಾಕ?
ಯಾಕಂತ ಅಲ್ಲೇ ಹೇಳ್ತೀನಿ ರೀ.
ಓಹೋ, ಪರ್ಸ್ನಲ್ಲ?
ಹಾಂ.
ರೀ ಮಾಸ್ತರ, ಇವತ್ತ ರಂಗ್ ತಾಲೀಮು. ಆ ರಂಗಿನೂ ಇಲ್ಲ, ಬಸ್ಯಾನು ಬಂದಿಲ್ಲ. ಈ ಬಸ್ಯ ಇದ್ಕಿದ್ದಂಗ ಎಲ್ಲಿ ಹೋದ ಅಂತ ಮಾಸ್ತರ ನನಗೆ ಯಾಕೋ ಅನುಮಾನ. ಮೊನ್ನೆ ಆ ರಂಗಿ ಬಸ್ಯಾನ್ ಕೂಡ ಬ್ಯಾರೇನ ಮಾತಾಡಕತ್ತಿದ್ಲು. ಬೆಳಗಾದ್ರ ಜಾತ್ರೆ ಒಂದ ಒಂದ್ ವೇಳೆ ನಾಟಕ ಏನಾದರೂ ಬಂದ ಆತಂದ್ರ ಊರನ ಮಂದಿ ನನಗ ನಿಮಗ ಕೂಡೆ ಕಲ್ಲು ಹಚ್ತಾರ.
ಸಾವ್ಕಾರ ಸಾವ್ಕಾರ ಚಿಂತೆ ಮಾಡಬೇಡ್ರಿ. ಈ ನಾಟಕದಾಗ ಬಸಪ್ಪ ಇದ್ದಷ್ಟು ಕಾಳಜಿ ಬೇರೆ ಯಾರಿಗೂ ಇಲ್ಲ. ಅರೆ ರೇ, ಅಲ್ಲಿ ನೋಡ್ರಿ ಅಲ್ಲಿ ಇನ್ನ ನಮ್ಮ ಬಾಯಾಗಿನ ಮಾತು ಬಾಯಾಗ ಅದಾವು ಬಂದ ಬಿಟ್ರು ನೋಡ್ರಿ.
ಹ್ಮ್
ಈಗ ಇಬ್ರು ಕುಡ್ಸಿ ಅಲ್ಲಿ.
ಮಾಸ್ತರ, ಲೇಟ್ ಆತಂತ ಕಾಣ್ತೈತಿ, ತಾಲೀಮು ಶುರು ಮಾಡೋನೇನ್ರಿ?
ಹಾಂ
ಹಿಂಗ್ಯಾಕೆ ನೋಡಕತ್ತೀರಿ?
ಅಲ್ಲವ, ನಿನ್ನೆ ನೀವು ಎಲ್ಲಿಗೆ ಹೋದ್ರಿ?
ಅದನ್ನ ನಾ ಹೇಳ್ತೀನಿ ತಡ್ರಿ. ಇವ್ರ ಅಪ್ಪನು ಹೋದ ವರ್ಷ ನಾಟಕದಾಕಿ ಕೂಡನ ಓಡ್ ಹೋದ. <laughs> ಈಗ ಈ ಮಗನು ನಾಟಕದಾಕಿನ್ನ ಮದ್ವೆ ಆದ. ಹಾ,
ಹಾಂ ಹಾಂ ಹಾಂ
ಮದ್ವೆ
ಹಿಂಗ
ಅಂದ್ರೆ.
ಮಾಡ್ಕೊಂಡ
ಹೌದು.
ಹೌದು, ಬಸ್ಸು ಅವರು ಭಾಳ ಒಳ್ಳೆ ಸ್ವಭಾವ ವ್ಯಕ್ತಿ ಅನ್ನಿಸ್ತು. ಅವರಲ್ಲಿದ್ದ ಕಲೆಗೆ ನನ್ನ ಮನಸ್ಸು ಸೋತ್ ಹೋಯ್ತು. ನಿನ್ನೆ ಇವರು ನಮ್ಮ ಮನೆಗೆ ಬಂದು ತಮಾಷೆ ಹೇಳಿದ್ರ, ತಡ ಮಾಡೋದು ಬ್ಯಾಡ ಅಂತ ನಿನ್ನೆ ಧರ್ಮಸ್ಥಳಕ್ಕೆ ಹೋಗಿ ದೇವರ ಸಾಕ್ಷಿಯಾಗಿ ಮದುವೆಯಾಗಿ ಬಂದೇವಿ.
ಅವ್ರವ್ವ ಏನಾಗಬಾರ್ದು ಅಂತ ಅಂದ್ಕೊಂಡಿದ್ಲಲ್ಲ, ಅದ ಆತ್ರಿ ಸಾವ್ಕಾರ.
ಸೋದ್ದ ಆತ್ ಬಿಡು ಲೇ ಬುಡ್ಯ. ನಾಟಕ ಮುಗ್ದಂಗ ಆತ್ಲೆ ಹಂಗಾರ, ನಾಟಕ ಮುಗ್ದಂಗ ಆತ್ಲೆ ಹಂಗಾರ ಏನ.
ಗಿಡದಂತೆ ನೆರಳು ಕಿರುನಾಟಕ ಕೇಳಿದಿರಿ. ಬರೆದವರು ಜಗದೀಶ್ ಬಳಿಗೇರ್. ಭಾಗವಹಿಸಿದ ಕಲಾವಿದರು ಗಣಪತಿ ಎಸ್ ಗಲಗಲಿ, ಶ್ರೀರಂಗ ತಿಳವಳ್ಳಿ, ಶಮೀಮುನೀಸಾ ಎ ಗುಳಗುಂಡಿ, ಜ್ಯೋತ್ಸ್ನಾ ಕುಲಕರ್ಣಿ, ಮೀನಾಕ್ಷಿ ಗೋಕರ್ಣಕರ್, ಮನೋಹರ್ ಕುಲಕರ್ಣಿ, ಅನಿಲ್ ದೇಸಾಯಿ, ಶರಣಬಸವ ಚೋಳೀನ್. ನಾಟಕದಲ್ಲಿ ಪಾತ್ರವಹಿಸಿ ಪ್ರಸ್ತುತಪಡಿಸಿದವರು ಚೆನ್ನಪ್ಪ ಬೆಂಗೇರಿ.